ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಆಸೆ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಶಾಂತಿ ರಂಗನಾಥ್ ಹತ್ರ ಸ್ವಾರಿ ರೀ, ಇದರಲ್ಲಿ ನಂದೇನು ತಪ್ಪಿಲ್ಲ, ಕಳ್ಳ ಮನೋಜನಿಗೋಸ್ಕರ ನಾನು ಅವಳ ಒಡವೆನ ಕದ್ದು ಮಾರಬೇಕಾಯಿತು, ಸಾರಿ ರೀ, ಆದರೆ ಹಣನೆಲ್ಲ ಅವನೇ ಕೊಡ್ತಾನೆ, ನೀವು ಇದ್ರ ಬಗ್ಗೆ ಏನು ಯೋಚನೆ ಮಾಡಬೇಡಿ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಸರಿ ಇದೊಂದು ಸಲ ನಿನ್ನ ಕ್ಷಮಿಸಿದ್ದೀನಿ, ಆದರೆ ಹಣ ವಾಪಸ್ ಕೊಟ್ಟಿಲ್ಲ ಅಂತ ಹೇಳಿದರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಅಂತ ಹೇಳಿ ರಂಗನಾಥ್ ಅಲ್ಲಿಂದ ಹೋಗ್ತಾನೆ. ನಂತರ ಶಾಂತಿ ಹತ್ರ ಲಕ್ಕಿ ಹೇಳ್ತಾರೆ, ನೋಡು ಶಾಂತಿ, ಇದೊಂದು ಸಲ ನಿನ್ನನ್ನು ಹೇಗೋ ಬಚಾವು ಮಾಡಿದ್ದೀನಿ, ಆದರೆ ಪದೇ ಪದೇ ನೀನು ಇದೇ ತಪ್ಪನ್ನು ಮಾಡ್ತಾ ಇದ್ದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ. ಏನೇ ಆಗಲಿ ಆ ಮನೋಜ ಸೂರ್ಯನಿಗೆ ಹಣ ಕೊಟ್ಟರೆ ಒಳ್ಳೆಯದು, ಇಲ್ಲ ಅಂತ ಹೇಳಿದರೆ ರಂಗನಾಥ್ ಜೊತೆಗೆ ನಾನು ಏನು ಮಾಡ್ತೀನಿ ಅಂತ ಹೇಳಿ ನಿನಗೆ ಚೆನ್ನಾಗಿ ಗೊತ್ತಲ್ವ ಅಂತ ಹೇಳಿ ಲಕ್ಕಿ ಕೂಡ ಒಳಗಡೆ ಹೋಗ್ತಾರೆ. ಆವಾಗ ಶಾಂತಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಈ ಮನೋಜ್ನಿಂದ ನಾನು ಇನ್ನು ಯಾರ್ಯಾರ ಹತ್ರ ಏನೇನು ಹೇಳಿಸ್ಕೊಳ್ಬೇಕು ದೇವರಿಗೆ ಗೊತ್ತು ಅಂತ ಹೇಳಿ ಕೋಪದಿಂದ ಮನೋಜ್ ರೂಮ್ಗೆ ಹೋಗ್ತಾಳೆ. ಈ ಕಡೆ ಮನೋಜ್ ಕೂಡ ತುಂಬ ಟೆನ್ಷನಲ್ಲಿದ್ದು ರೋಹಿಣಿ ಹತ್ರ, ರೋಹಿಣಿ ಏನು ಮಾಡೋದು ಇವಾಗ, ಇದರಲ್ಲಿ ನಂದೇನು ತಪ್ಪಿಲ್ಲ ಕಣೆ, ಆದರೂ ಕೂಡ ನನಗೆ ಹಣದ ಅವಶ್ಯಕತೆ ಇರೋದ್ರಿಂದ ಅಮ್ಮನ ಹತ್ರ ಹೇಳ್ಕೊಂಡೆ, ಅಮ್ಮ ಈ ರೀತಿ ಐಡಿಯಾ ಮಾಡಿದರು, ಇದು ಹಾಗಾಗಿ ನಾನು ಇವಾಗ ಏನು ಮಾಡೋದು ಅಂತ ಹೇಳಿದಾಗ ರೋಹಿಣಿನೂ ಹೇಳ್ತಾಳೆ, ಹೌದು ಮನೋಜ್, ಆದರೆ ಏನು ಮಾಡೋದು ಇವಾಗ, ಸೂರ್ಯವರಿಗೆ ಹಣ ಕೊಟ್ಟಿಲ್ಲ ಅಂತ ಹೇಳಿದರೆ ಅವರು ಯಾವ ರೀತಿ ಮಾಡ್ತಾರೆ ಅಂತ ಹೇಳಿ ನಿಮಗೆ ಚೆನ್ನಾಗಿ ಗೊತ್ತಲ್ವಾ, ಹೇಗಾದರೂ ಮಾಡಿ ಸೂರ್ಯವರ ಸಾಲನ ನಾವು ತೀರಿಸಲೇಬೇಕು. ತಿಂಗಳಲ್ಲಿ 10,000 ಸೂರ್ಯವರಿಗೆ ಹೋದರೆ ನಮಗೆ ಎಲ್ಲಿ ಹಣ ಉಳಿಯುತ್ತೆ ಮನೋಜ್, ಶೋರೂಮಿನ ಹಣ ಪೂರ್ತಿ ಸೂರ್ಯವರಿಗೆ ಹೋಗುತ್ತೆ, ಹಾಗೆ ಬಾಡಿಗೆ ಅದು ಇದು ಅಂತ ಹೇಳಿ ಎಲ್ಲ ಹಣನೂ ಅಲ್ಲೇ ಹೋದರೆ ನಮಗೆ ಉಳಿತಾಯ ಏನೂ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಹೌದು ರೋಹಿಣಿ, ಅದೇ ನನಗೂ ಇವಾಗ ಟೆನ್ಷನ್ ಆಗ್ತಾ ಇರೋದು, ಏನು ಮಾಡೋದು, ಹೇಗೆ ಸಾಲ ತೀರಿಸೋದು ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಮಾತಾಡ್ಕೊಳ್ತಾ ಇರಬೇಕಾದ್ರೆ ಶಾಂತಿ ಅಲ್ಲಿಗೆ ಹೋಗಿ, ಏ ಮನೋಜ್ ಕೇಳಿಸ್ಕೊಂಡಿಯಲ್ಲ, ನಿನ್ನಿಂದ ನನಗೆ ಯಾವ ರೀತಿಯಾಗಿ ಅವಮಾನ ಆಯಿತು ಅಂತ ಹೇಳಿ, ನಿನ್ನಿಂದಾಗಿ ನನ್ನ ಗಂಡ ನನ್ನ ಜೊತೆ ಮಾತಾಡೋದನ್ನೇ ಬಿಟ್ಟಿದ್ದಾರೆ, ನನಗೆ ಯಾವ ರೀತಿಯಾಗಿ ಶಿಕ್ಷೆ ಕೊಟ್ಟಿದ್ದಾರೆ ಅಂತ ಗೊತ್ತಲ್ವಾ, ಇಷ್ಟು ನಿನ್ನ ಪರವಾಗಿ ನಾನು ಮಾತಾಡಿ ಇಷ್ಟು ನಿನಗೆ ಹೆಲ್ಪ್ ಮಾಡಿದ್ರು ಸಹಿತ ನೀನು ನನ್ನ ಕಷ್ಟ ಬಂದಾಗ ನನ್ನನ್ನೇ ಗಾಳಿಗೆ ತೂರಿ ಬಿಡ್ತೀಯ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ನೀನು ಸುಮ್ಮನೆ ಇರಮ್ಮ, ನಾನು ಇದರಿಂದ ಹೇಗೆ ಬಚಾವಾಗೋದು ಅಂತ ಕಾಯ್ತಾ ಇದ್ದೀನಿ, ನಾನು ತಿಂಗಳಲ್ಲಿ 10,000 ಸೂರ್ಯನಿಗೆ ಕೊಡೋದಾದರೆ ನನಗೆ ಎಲ್ಲ ಹಣ ಉಳಿತಮ್ಮ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಯಾಕೆ ಮನೋಜ ನೀನು ಇಷ್ಟೊಂದು ಟೆನ್ಷನ್ ಮಾಡ್ಕೊಳ್ತಾ ಇದ್ದೀಯಾ, ನಿನ್ನ ಹೆಂಡತಿ ಇಷ್ಟೊಂದು ರಿಚ್ ಆಗಿರುವಾಗ ನೀನು ಇಷ್ಟೊಂದು ಟೆನ್ಷನ್ ಮಾಡ್ಕೊಳ್ಳೋದ್ರಲ್ಲಿ ಅರ್ಥನೇ ಇಲ್ಲ ಅಂತ ಹೇಳಿದಾಗ ರೋಹಿಣಿಗೆ ತುಂಬಾ ಗಾಬರಿಯಾಗುತ್ತೆ. ಏನತ್ತೆ ಏನು ಹೇಳ್ತಿದ್ದೀರಾ ನೀವು ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಏನು ಹೇಳ್ತಿದ್ದೀರಾ ಅಂತ ಹೇಳಿದರೆ ಏನರ್ಥ ರೋಹಿಣಿ, ನಿನ್ನ ಗಂಡ ಇಷ್ಟೊಂದು ಟೆನ್ಷನಲ್ಲಿದ್ದಾನೆ, ಅವನಿಗೆ ಯಾವ ರೀತಿಯಾಗಿ ಹೆಲ್ಪ್ ಮಾಡೋದು ಅಂತ ಹೇಳಿ ನಿನಗೆ ಗೊತ್ತಾಗೋದಿಲ್ವಾ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಏನತ್ತೆ ನಾನು ಯಾವ ರೀತಿಯಾಗಿ ಹೆಲ್ಪ್ ಮಾಡೋದು, ಈ ಮನೋಜನಿಗೆ ನಾನು ಯಾವ ರೀತಿಯಾಗಿ ಹೆಲ್ಪ್ ಮಾಡಬೇಕು ಎಲ್ಲ ರೀತಿಯಲ್ಲೂ ಮಾಡಿದ್ದೀನಿ, ಇನ್ನು ನನಗೆ ಯಾವ ರೀತಿಯಾಗಿ ಹೆಲ್ಪ್ ಮಾಡಲಿಕ್ಕೂ ಸಾಧ್ಯ ಇಲ್ಲ ಅತ್ತೆ, ನನ್ನ ಹತ್ರ 1 ರೂಪಾಯಿ ಹಣನೂ ಇಲ್ಲ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಯಾಕೆ ರೋಹಿಣಿ ಇಲ್ಲ ಅಂತ ಹೇಳಿ ಸುಳ್ಳು ಹೇಳ್ತಿದ್ದೀಯಾ, ನಿನ್ನ ಹತ್ರ ಹಣ ಇಲ್ಲ ಅಂತ ಹೇಳಿದರೆ ಏನಾಯಿತು, ನಿಮ್ಮ ಅಪ್ಪನ ಹತ್ರ ಇದೆಯಲ್ಲ, ಅಪ್ಪನಿಗೆ ಒಂದು ಕಾಲ್ ಮಾಡಿದರೆ ಸಾಕು, ಅಪ್ಪ ಎಷ್ಟು ಹಣ ಬೇಕಾದರೂ ಕಳಿಸಿ ಕೊಡ್ತಾರೆ ಅಲ್ವಾ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅತ್ತೆ ಗೊತ್ತಿದ್ದು ಈ ರೀತಿಯಾಗಿ ಮಾತಾಡ್ತಿದ್ದೀರಲ್ಲ, ನಮ್ಮಪ್ಪ ಜೈಲಲ್ಲಿದ್ದಾರೆ ಅಂತ ಹೇಳಿ ನಿಮಗೆ ಚೆನ್ನಾಗಿ ಗೊತ್ತಲ್ವಾ, ಆದರೂ ಈ ರೀತಿಯಾಗಿ ಹೇಳ್ತಿದ್ದೀರಲ್ಲ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ನಿಮ್ಮಪ್ಪ ಜೈಲಲ್ಲಿದ್ದಾರೆ ಅಂತ ಹೇಳಿ ನನಗೂ ನೆನಪಿದೆ ಕಣೆ, ಆದರೆ ನಿಮ್ಮ ಮಾವನಿಗೆ ಹೇಳು, ಆ ಮಾವ ನಿಮ್ಮ ಅಪ್ಪನ ಮೀಟ್ ಮಾಡಿ ಹಣ ಹೇಗೆ ಹೊಂದಾಣಿಕೆ ಮಾಡೋದು ಅಂತ ಹೇಳಿ ಹೇಳ್ತಾರೆ. ನಿಮ್ಮ ಅಪ್ಪನೇ ಮಾವನಿಗೆ ಹಣ ತಂದುಕೊಡ್ಲಿಕ್ಕೆ ಹೇಳ್ತಾರೆ, ನೀನು ಮಾವನಿಗೆ ಒಂದು ಮಾತು ಹೇಳು ಅಂತ ಹೇಳಿದಾಗ, ಅದೇ ನೀವೇ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಪ್ರತಿ ಸಲ ನಾನು ಮನೋಜ್ ಪರವಾಗಿ ಹಣನ ಕೇಳಿದರೆ ನಮ್ಮಪ್ಪ ಮನೋಜ್ ಬಗ್ಗೆ ಏನು ತಿಳ್ಕೊಳ್ಳೋದಿಲ್ಲ, ನನ್ನ ಗಂಡ ಹೇಡಿ ಅಂತ ಹೇಳಿ ಅರ್ಥ ಮಾಡ್ಕೊಳ್ಳೋದಿಲ್ವ, ಅದು ಅಲ್ಲದೆ ನನಗೆ ವರದಕ್ಷಿಣೆಗೋಸ್ಕರ ಹಣನ ನನಗೆ ನನ್ನ ಮಗಳ ಹತ್ರ ಹಣನ ಕಿತ್ಕೊಳ್ತಿದ್ದಾರೆ ಅಂತ ಹೇಳಿ ನಮ್ಮಪ್ಪ ನಿಮ್ಮ ಬಗ್ಗೆ ಮತ್ತು ಮನೋಜ್ ಬಗ್ಗೆ ತಪ್ಪು ತಿಳ್ಕೊಳ್ಳೋದಿಲ್ವ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಇಲ್ಲ ರೋಹಿಣಿ, ಇದು ಒಂದು ಸಲ ನೀನು ಹೇಗಾದರೂ ಮಾಡಿ ನಿನ್ನ ಗಂಡನಿಗೆ ಹೆಲ್ಪ್ ಮಾಡು, ಇನ್ಮೇಲೆ ಹೇಗೂ ಇದೆಯಲ್ಲ, ಹೇಗೂ ನೀನು ಒಬ್ಬಳೇ ಮಗಳು, ಆಮೇಲೆ ನಿನ್ನ ಪಾಲಿಗೆ ಏನು ಬರಬೇಕು, ನಿನಗೆ ಏನು ಸೇರಬೇಕು ಅದನ್ನು ನಿಮ್ಮಪ್ಪ ಕೊಟ್ಟೇ ಕೊಡ್ತಾರೆ, ಇದು ಒಂದು ಸಲ ನೀನು ಮನೋಜ್ಗೆ ಹೆಲ್ಪ್ ಅಂತೇಳಿ ಹೇಳಿ ಮಾಡು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಇಲ್ಲ ಅತ್ತೆ, ನೀವೇನೇ ಹೇಳಿದ್ರು ನನಗೆ ಅಪ್ಪನ ಹತ್ರ ಕೇಳಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ ರೋಹಿಣಿ ಶಾಂತಿ ಹೇಳ್ತಾಳೆ, ಇಲ್ಲ ರೋಹಿಣಿ, ನೀನು ಹೇಗಾದರೂ ಮಾಡಿ ಹಣ ಹೊಂದಾಣಿಕೆ ಮಾಡಲೇಬೇಕು ಅಂತ ಹೇಳಿದಾಗ, ಅತ್ತೆ ಯಾವುದಾದ್ರು ರೀತಿಯಲ್ಲಿ ಹಣ ಹೊಂದಾಣಿಕೆ ಮಾಡಲಿಕ್ಕೆ ಆಗುತ್ತಾ ಅಂತ ಹೇಳಿ ನೋಡೋಣ, ಆದರೆ ನಾನು ಯಾವುದೇ ಕಾರಣಕ್ಕೂ ಅಪ್ಪಗಂತೂ ಹೇಳುವುದಿಲ್ಲ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಏ ಮನೋಜ, ಎಲ್ಲ ಆಗಿದ್ದು ನಿನ್ನಿಂದನೇ, ನೀನು ಸ್ವಲ್ಪ ದುಡಿಬೇಕಾದಾಗ ತಲೆ ಬಗ್ಗಿಸಿ ದುಡಿದಿದ್ರೆ ಇವತ್ತು ಈ ರೀತಿ ಪರಿಸ್ಥಿತಿನೇ ಬರ್ತಾ ಇರಲಿಲ್ಲ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಮನೋಜ್ ಹೇಳ್ತಾನೆ, ಸುಮ್ಮನೆ ರಮ್ಮ, ನನ್ನಿಂದ ಎಲ್ಲ ಆಗಿದ್ದು ಅಂತ ಹೇಳಿ ನನ್ನ ಮೇಲೆ ನೀನು ಗೂಬೆ ಕೂರಿಸಬೇಡ, ಆದರೆ ಎಲ್ಲ ಆಗಿದ್ದು ನಿನ್ನಿಂದನೇ, ನೀನಿವತ್ತು ಸರಿ ಇದ್ದಿದ್ರೆ ಏನೂ ಆಗ್ತಾನೆ ಇರಲಿಲ್ಲ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಏ ಮನುಜ, ನನಗೆ ಸುಮ್ಮನೆ ಕೋಪ ಬರಿಸ್ಬೇಡ, ನಾನೇನೋ ಮಾಡಿದೆ ನಿನಗೆ, ನನ್ನಿಂದ ನಿನಗೇನು ಪ್ರಾಬ್ಲಮ್ ಆಗಿದೆ, ಪ್ರತಿ ಹಂತದಲ್ಲೂ ನಾನೇ ನಿನಗೆ ಸಹಾಯ ಮಾಡಿ ನಿನ್ನನ್ನು ಬಚಾವ್ ಮಾಡಿದ್ದೀನಿ, ಅಂಥದ್ರಲ್ಲಿ ಎಲ್ಲ ಆಗಿದ್ದು ನನ್ನಿಂದನೇ ಅಂತ ಹೇಳ್ತಿದ್ಯಲ್ಲ, ಎಷ್ಟು ಧೈರ್ಯ ನಿನಗೆ, ಹೇಗಾದರೂ ಮನ್ಸು ಬಂತು ನಿನಗೆ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಇನ್ನೇನಮ್ಮ, ನಾನು ಹುಟ್ಟಿದ ಕೂಡಲೇ ನಾನು ಒಬ್ಬನೇ ಮಗ ಸಾಕು ಅಂತ ಹೇಳಿ ಸುಮ್ಮನೆ ಇದ್ದಿದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಅಲ್ವಾ, ನನ್ನ ಮೇಲೆ ಆ ಸೂರ್ಯ ಮತ್ತು ರವಿ ಹುಟ್ಟಿದ್ದಕ್ಕೆ ಇವತ್ತು ಈ ರೀತಿ ಎಲ್ಲ ಆಗ್ತಾ ಇರೋದು, ನಾನು ಒಬ್ಬನೇ ಇದ್ದಿದ್ದರೆ ಎಲ್ಲ ಹಣನೂ ನನಗೆ ಬರ್ತಿತ್ತು, ಯಾವ ಸಮಸ್ಯೆನೂ ಇರ್ತಾ ಇರಲಿಲ್ಲ ಅಂತ ಹೇಳಿದಾಗ ಶಾಂತಿಗೆ ತುಂಬಾ ಕೋಪ ಬಂದು, ಮನೋಜ್ ನನಗೆ ಮತ್ತೆ ಕೋಪ ಬರಿಸ್ಬೇಡ, ನನಗೆ ಏನು ಮಾಡ್ತೀನೋ ನಂಗೆ ಗೊತ್ತಿಲ್ಲ ಅಂತ ಹೇಳಿ ಕೋಪ ಮಾಡಿಕೊಂಡು ಮನೋಜನ್ನ ನೋಡ್ತಾ ಹೇಳ್ತಾಳೆ. ಆವಾಗ ರೋಹಿಣಿಗೆ ತುಂಬಾ ಗಾಬರಿಯಾಗಿ, ಅತ್ತೆ ನೀವು ಸುಮ್ಮನಿರಿ ಅತ್ತೆ, ಈ ಮನೋಜ್ಗೆ ಬುದ್ಧಿನೇ ಇಲ್ಲ, ಯಾವ ರೀತಿಯಾಗಿ ಮಾತಾಡಬೇಕು ಅಂತಲೇ ಗೊತ್ತಾಗೋದಿಲ್ಲ, ಹೇಗೆ ಮನಸ್ಸಿಗೆ ಹೇಗೆ ಬರುತ್ತೋ ಆ ರೀತಿಯಾಗಿ ಮಾತಾಡ್ಬಿಡ್ತಾನೆ, ನೀವೇನು ಯೋಚನೆ ಮಾಡಬೇಡಿ ಅತ್ತೆ, ಇಲ್ಲಿಂದ ಹೋಗಿ ಅವನಿಗೆ ನಾನು ಹೇಗೆ ಒಂದು ಹಣ ಹೊಂದಾಣಿಕೆ ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತೀವಿ ಅಂತ ಹೇಳಿ ರೋಹಿಣಿ ಶಾಂತಿನ ಸಮಾಧಾನ ಮಾಡಿ ಹೊರಗಡೆ ಕಳಿಸ್ತಾಳೆ. ನಂತರ ಮನೋಜ್ ರೋಹಿಣಿ ಹತ್ರ ಹೇಳ್ತಾನೆ, ರೋಹಿಣಿ ಏನು ಮಾಡೋದು ಇವಾಗ, ಈ ಅಮ್ಮ ನೋಡಿದರೆ ಈ ರೀತಿ ಎಲ್ಲ ಹೇಳೋದ್ರಲ್ಲ, ನನಗಂತೂ ತುಂಬಾ ಟೆನ್ಷನ್ ಆಗ್ತಿದೆ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಏನು ಮಾಡೋದು ಮನೋಜ್, ನಿನ್ನನ್ನು ಕಟ್ಕೊಂಡ ತಪ್ಪಿಗೆ ನಾನು ಕೂಡ ಶಿಕ್ಷೆ ಅನುಭವಿಸುವಂತಾಗಿದೆ. ನೀನೊಬ್ಬ ಸರಿ ಇದ್ದಿದ್ರೆ ಈ ರೀತಿ ಆಗ್ತಾನೆ ಇರಲಿಲ್ಲ, ಎಲ್ಲ ಆಗಿದ್ದು ನಿನ್ನಿಂದಾನೆ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ರೋಹಿಣಿ ಹೀಗೆ ಮಾಡಿದರೆ ಹೇಗೆ? ಆ ಛಾಯೆ ಕೊಟ್ಟಿದ್ದು 9 ಲಕ್ಷ ಇನ್ನೂ ಹಾಗೆ ಇದೆ ಅಲ್ವಾ, ಅದನ್ನೇ ನಾವು ಸ್ವಲ್ಪ ಹಣ ಕೊಟ್ಟು ಆಮೇಲೆ ಉಳಿದ ಹಣನ ಅಡ್ಜಸ್ಟ್ ಮಾಡಿದರೆ ಹೇಗೆ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಮನೋಜ್ ಸುಮ್ಮನೆ ಇರು, ಛಾಯೆ ಕೊಟ್ಟಿದ್ದ ಹಣನ ನಾವು ಯಾವುದೇ ಕಾರಣಕ್ಕೂ ಇದಕ್ಕೆ ಯೂಸ್ ಮಾಡ್ಕೊಳ್ಬಾರ್ದು. ಶೋರೂಮ್ನಲ್ಲಿ ಇನ್ನೂ ಕೂಡ ನಮಗೆ ಸ್ವಲ್ಪನೂ ಲಾಭ ಅನ್ನೋದೇ ಸಿಗಲಿಲ್ಲ. ಹೊಸದಾಗಿ ಬಿಸ್ನೆಸ್ ಮಾಡಿದಾಗ ನಮಗೆ ಲಾಭ ನಷ್ಟ ಎರಡಕ್ಕೂ ನಾವು ರೆಡಿಯಾಗಿರಬೇಕು. ಒಂದು ವೇಳೆ ನಷ್ಟ ಆದರೆ ನಾವು ನಮ್ಮ ಸ್ವಂತ ಹಣದಿಂದಲೇ ಅದಕ್ಕೆ ಮತ್ತೆ ಬಂಡವಾಳ ಹಾಕಿ ಶುರು ಮಾಡಬೇಕು. ಇವಾಗ ಆ ಹಣನ ನಾವು ಇದಕ್ಕೆ ಯೂಸ್ ಮಾಡ್ಕೊಂಡಿದ್ರೆ ನಮ್ಮ ಬಿಸ್ನೆಸ್ಸು ಸಹ ಲಾಸ್ ಆಗುತ್ತೆ ಅಂತ ಹೇಳಿದಾಗ ಮನೋಜ್ ಮತ್ತೆ ಏನು ಮಾಡೋದು ಇವಾಗ ಅಂತ ಹೇಳ್ತಾನೆ. ಆವಾಗ ರೋಹಿಣಿ ಹೇಳ್ತಾಳೆ, ಮನೋಜ್ ನೀವು ಇವಾಗ ಎಷ್ಟು ಹಣ ಕೊಡಬೇಕು ಟೋಟಲಾಗಿ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ನಾನು ತಗೊಂಡಿರುವುದು 27 ಲಕ್ಷ, ಹಾಗೆ ಈ ಒಡವೆಯ ಇನ್ನೂ ಕೂಡ 2 ಲಕ್ಷ ಕೊಡಲಿಕ್ಕೆ ಬಾಕಿ ಇದೆ ಅಲ್ವಾ, ಒಟ್ಟು 29 ಲಕ್ಷ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಹೇಗೆ ಮನೋಜ್ ಅದು 29 ಲಕ್ಷ ಆಗುತ್ತೆ? ಆ 27 ಲಕ್ಷದಲ್ಲಿ ನಿನಗೂ ಕೂಡ ಹಕ್ಕಿದೆ ಅಲ್ವಾ, ನಿಮ್ಮ ಅಪ್ಪಂಗೆ ನೀವು 3 ಜನ ಗಂಡ್ಮಕ್ಳು ಅಂತ ಹೇಳಿದ ಮೇಲೆ ಆ ಹಣದಲ್ಲಿ 3 ಭಾಗ ಆಗಬೇಕು ಅಲ್ವಾ, ಒಂದು ಭಾಗ ನಿಂದು, ಒಂದು ಭಾಗ ಸೂರ್ಯಂದು, ಇನ್ನೊಂದು ಭಾಗ ರವಿದು ಅಲ್ವಾ. ಅಂದರೆ ಒಬ್ಬೊಬ್ಬರಿಗೆ ಎಷ್ಟೆಷ್ಟು ಲಕ್ಷ ಬರುತ್ತೆ ಹೇಳು? 9-9 ಲಕ್ಷ ಬರುತ್ತೆ. ಆ 27 ಲಕ್ಷದಲ್ಲಿ ನೀನು 9 ಲಕ್ಷನ ಕಳೆದ್ರೆ ಇನ್ನು ನೀನು 18 ಲಕ್ಷ ಅಷ್ಟೇ ಕೊಡಬೇಕಾಗಿರೋದು. ಅದನ್ನು ಬಿಟ್ಟರೆ ಈ ಒಡವೆದ 2 ಲಕ್ಷ ಸೇರಿ ಒಟ್ಟು 20 ಲಕ್ಷ ನೀನು ಅಷ್ಟೇ ಕೊಡಬೇಕಾಗಿರೋದು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಹೌದಲ್ವ ರೋಹಿಣಿ, ಇದನ್ನು ನಾನು ಯಾವತ್ತೂ ಕೂಡ ಯೋಚನೆ ಮಾಡಿರಲಿಲ್ಲ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಇದನ್ನೆಲ್ಲ ನಿನಗೆ ಯೋಚನೆ ಮಾಡೋ ಶಕ್ತಿ ಇದ್ದಿದ್ರೆ ಇವತ್ತು ನೀನು ಇಷ್ಟು ಕೆಳಮಟ್ಟದಲ್ಲಿ ಇರ್ತಾ ಇರಲಿಲ್ಲ, ಯಾರು ನಿನಗೆ ಅವಮಾನ ಮಾಡ್ತಾನೆ ಇರಲಿಲ್ಲ. ನಿನಗೆ ಬುದ್ಧಿ ಇದ್ದಿದ್ರೆ ಈ ರೀತಿ ಆಗ್ತಿತ್ತ, ನಿನಗೆ ಬುದ್ಧಿ ಇದ್ದಿದ್ರೆ ನೀನು ಇವತ್ತು ಎಲ್ಲೋ ಇರ್ತಿದ್ದೆ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಬೇಡ ರೋಹಿಣಿ, ಸುಮ್ಮನೆ ನನ್ನನ್ನು ರೇಗಿಸಬೇಡ ಅಂತ ಹೇಳಿದಾಗ ಇನ್ನೇನು ಮನೋಜ್, ನಿನ್ನನ್ನು ಕಟ್ಕೊಂಡು ತಪ್ಪಿಗೆ ನಾನು ಕೂಡ ಶಿಕ್ಷೆ ಅನುಭವಿಸಬೇಕು. ನೀನು ಇದೇ ಥರ ದಡ್ಡನ್ ಥರ ಮಾಡ್ತಾಯಿದ್ರೆ ನನಗೆ ನೀನು ಬೇಡ, ಏನೇನು ಸಾವಸನು ಬೇಡ, ನಾನು ನಿನ್ನನ್ನು ಬಿಟ್ಟು ಹೋಗ್ತೀನಿ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಏನು ರೋಹಿಣಿ ನೀನು, ಮನೆಯವರೆಲ್ಲರೂ ಕೂಡ ನನ್ನನ್ನು ಬಿಟ್ಟು ಹೋಗ್ತೀನಿ ಬಿಟ್ಟು ಹೋಗ್ತೀನಿ, ನೀನು ಬೇಡ, ನೀನು ದೂರ ಹೋಗು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ನನ್ನ ಹೆಂಡತಿ ರೋಹಿಣಿ ನನ್ನ ಜೊತೆ ಸದಾ ಇರ್ತಾಳೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೆ. ಆದರೆ ಇವಾಗ ನೋಡಿದರೆ ನೀನು ಕೂಡ ನನ್ನನ್ನು ಬಿಟ್ಟು ಹೋಗ್ತೀನಿ ಅಂತ ಹೇಳಿ ಹೇಳ್ತಿದ್ಯಲ್ಲ, ಹೇಗಾದರೂ ನಿನಗೆ ಮನಸ್ಸು ಬರುತ್ತೆ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಇನ್ನೇನು ಮನೋಜ್, ನೀನು ಕೂಡ ಈ ರೀತಿ ಮಾಡಿದರೆ ನನಗೇನು ಗತಿ ಇದೆ ಹೇಳು, ನಾನು ನಿನ್ನನ್ನೇ ಅಲ್ವಾ ನಂಬ್ಕೊಂಡು ಬಂದಿರೋದು, ನೀನು ಇವಾಗ ಈ ರೀತಿ ಮಾಡಿದರೆ ನಾನು ಇನ್ನೇನು ಮಾಡಬೇಕು, ಎಷ್ಟು ಸಲ ಅಂತ ಹೇಳಿ ನಾನು ತಾಳ್ಮೆಯಿಂದ ಕಾಯಬೇಕು ಅಲ್ವಾ ಅಂತ ಹೇಳಿದಾಗ ಸಾರಿ ರೋಹಿಣಿ ಅಂತ ಮನೋಜ್ ಹೇಳ್ತಾನೆ. ಈ ಕಡೆ ಎಲ್ಲರೂ ಕೂಡ ತಿಂಡಿ ತಿನ್ನಬೇಕು ಅಂತ ಬಂದಿರಬೇಕಾದ್ರೆ ಮೀನಾ ಹೇಳ್ತಾಳೆ, ರೀ ನಿಮಗೆ ದೋಸೆ ಮಾಡಿಕೊಟ್ಬಿಟ್ಟು ನಾನು ಮನೆಯವರೆಲ್ಲರಿಗೂ ಕೂಡ ದೋಸೆ ಕೊಟ್ಟು ಬರ್ತೀನಿ ಅಂತ ಹೇಳಿದಾಗ ಲಕ್ಕಿ ಹೇಳ್ತಾರೆ, ಮೀನಾ ನೀನ್ಯಾಕೆ ಎಲ್ರಿಗೂ ದೋಸೆ ಕೊಟ್ಟು ಬರಬೇಕು, ನೀನು ನಿನ್ನ ಗಂಡನಿಗೆ ಮಾತ್ರ ತಗೊಂಡೋಗಿ ಕೊಡು, ಶಾಂತಿ ನೀನು ದೋಸೆ ಮಾಡ್ಕೊಂಡು ಹೋಗಿ ನಿನ್ನ ಗಂಡನಿಗೆ ಕೊಡು, ಹಾಗೆ ಮನೋಜ್ನಿಗೆ ಮನೋಜ್ ನಿನ್ನ ಹೆಂಡತಿ ಹತ್ರ ಹೇಳು ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಇಲ್ಲ ಅತ್ತೆ ನನಗೆ ನೀನೇ ಮಾಡಿಕೊಡು ಅಂತ ಹೇಳಿದಾಗ ಲಕ್ಕಿ ಹೇಳ್ತಾರೆ, ಏ ಯಾಕೆ ಅವಳು ನಿನಗೆ ಮಾಡಿಕೊಡ್ಬೇಕು, ನಿನಗೆ ಕೈ ಇಲ್ವಾ, ನಿನ್ನ ಗಂಡನಿಗೆ ನೀನೇ ಮಾಡಿಕೊಡು ಅಂತ ಹೇಳಿದಾಗ ಶಾಂತಿ ಸರಿ ಅತ್ತೆ ಅಂತೇಳಿ ದೋಸೆ ಮಾಡಲಿಕ್ಕೆ ಹೋಗ್ತಾಳೆ. ಆವಾಗ ಸೂರ್ಯ ಹೇಳ್ತಾನೆ, ಅಜ್ಜಿ ಲಕ್ಕಿ ನೀವೆಷ್ಟು ಬುದ್ಧಿವಂತರು ಅಲ್ವಾ, ಅಮ್ಮ ಅಪ್ಪ ಸರಿಯಾಗಿ ಇವಾಗ ಮಾತಾಡ್ತಾ ಇಲ್ಲ ಅಂತ ಹೇಳಿ ಅವ್ರನ್ನ ಹೇಗಾದರೂ ಮಾಡಿ ಸರಿ ಮಾಡಬೇಕು ಅಂತ ಹೇಳಿ ಈ ಪ್ಲ್ಯಾನ್ ಮಾಡಿರೋದು ಅಲ್ವಾ ಅಂತ ಹೇಳಿದಾಗ ಲಕ್ಕಿ ಹೇಳ್ತಾರೆ, ನೀನು ತುಂಬ ಬುದ್ಧಿವಂತ ಕಣೋ, ನಿನಗಾದರೂ ಇದು ಅರ್ಥ ಆಯಿತು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಲಕ್ಕಿ ನೀನು ಕೂಡ ತಾತ ಜಗಳ ಆಡಿದಾಗ ಇದೇ ರೀತಿ ಮಾಡ್ತಿದ್ಯಾ ಅಂತ ಕೇಳಿದಾಗ ಲಕ್ಕಿ ಹೇಳ್ತಾರೆ, ಸುಮ್ಮನಿರೋ ಸೂರ್ಯ, ನನಗೆ ನಾಚಿಕೆ ಅರ್ಥ ಆಗ್ತಿದೆ ಅಂತ ಹೇಳಿ ವಿಷಯನ ಬದಲಾಯಿಸ್ತಾರೆ. ಆವಾಗ ಮನೋಜ್ ಹೇಳ್ತಾನೆ, ಮೀನಾ ನನಗೆ ನೀನೇ ಮಾಡಿಕೊಡು ದೋಸೆ, ನನ್ನ ಹೆಂಡತಿ ರೋಹಿಣಿಗೆ ತುಂಬಾ ಕೆಲಸ ಇದೆ, ಅದು ಅಲ್ಲದೆ ಅವರು ಪಾರ್ಲರ್ಗೆ ಹೋಗಬೇಕು, ಹಾಗೆ ಅವಳಿಗೆ ದೋಸೆ ಎಲ್ಲ ಮಾಡಲಿಕ್ಕೆ ಬರೋದಿಲ್ಲ ಅಂತ ಹೇಳಿದಾಗ ಅದು ಲಕ್ಕಿ ಹೇಳ್ತಾರೆ, ಯಾಕೆ ಮಾಡಬೇಕು, ನಿನ್ನ ಹೆಂಡತಿಗೆ ಸ್ವಲ್ಪ ದೋಸೆ ಮಾಡೋದು ಹೇಗೆ ಅಂತ ಹೇಳಿ ಕಲೀಲಿಕ್ಕೆ ಹೇಳು, ಆವಾಗ ಮನೆಯಲ್ಲಿ ಎಷ್ಟು ಕೆಲಸ ಇರುತ್ತೆ, ಏನು ಕಷ್ಟ ಅಂತ ಹೇಳಿ ಅವಳಿಗೂ ಗೊತ್ತಾಗುತ್ತೆ ಅಂತ ಹೇಳಿದಾಗ ಮನೋಜ್ ಇಲ್ಲ ಅಜ್ಜಿ ಅವಳಿಗೆ ಬರೋದಿಲ್ಲ ಅಂತ ಹೇಳಿದಾಗ ಲಕ್ಕಿ ಹೇಳ್ತಾರೆ, ಏ ಮನೋಜ ಬಾರೋ ಇಲ್ಲಿ ಅಂತ ಹೇಳಿ ಮನೋಜನ ಹತ್ತಿರ ಕರೆದು ಕೆನ್ನೆಗೆ ಎರಡು ಬಾರಿಸಿ ಕಿವಿಯನ್ನು ಹಿಂಡಿ ಹೇಳ್ತಾರೆ, ಯಾಕೆ ನಿನ್ನ ಹೆಂಡತಿಗೆ ದೋಸೆ ಮಾಡಿಕೊಡ್ಲಿಕ್ಕೆ ಹೇಳಲಿಕ್ಕೆ ಆಗೋದಿಲ್ವ ನಿನಗೆ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಇಲ್ಲ ಅಜ್ಜಿ ಅವಳಿಗೆ ದೋಸೆ ಮಾಡಲಿಕ್ಕೆ ಬರೋದಿಲ್ಲ ಅಂತ ಹೇಳಿದಾಗ ಲಕ್ಕಿ ಹೇಳ್ತಾರೆ, ಬರ್ದಿದ್ರೆ ಕಲೀಲಿಕ್ಕೆ ಹೇಳು ಮೀನಾ, ಯಾವುದೇ ಕಾರಣಕ್ಕೂ ನೀನು ಮಾತ್ರ ದೋಸೆ ಮಾಡಿಕೊಡ್ಬೇಡ, ಇವನ ಹೆಂಡತಿನೇ ಮಾಡಿಕೊಡ್ಲಿ ಅಂತ ಹೇಳಿ ಹೋಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.